ನಾ ಕಂಡ ಕನಸಿನಲ್ಲಿ ಯಾವ ಹಕ್ಕಿಯನ್ನ ಅಪ್ಪಿ ಮುದ್ದಾಡಬೇಕೆಂದುಕೊಂಡಿದ್ದೆ, ಅದೇ ಹಕ್ಕಿ ನೀರಿನ ಬಿಂದಿಗೆಯೊಂದಿಗೆ ಇತ್ತ ಕಡೆಗೆ ಬರುತ್ತಿದೆ. ಬರಲಿ ಬರಲಿ, ನೀರಿಗೆ ಬರುವ ತರುಣಿಯರನ್ನ ಎಂದಿಗೂ ನಿರಾಕರಿಸಬಾರದು. ಕರ್ಮ ಹತ್ತುತ್ತೆ ಅಂತ ಹಿರಿಯರು ಹೇಳ್ತಾರೆ. ಆದರೆ ಆ ಕರ್ಮ ಧರ್ಮಗಳ ತೆರೆಮರೆಯಲ್ಲಿಯೇ ಬೋರ್ಗರಿಯುತ್ತಾ ನಿಂತಿದೆ ನನ್ನ ಪಾಪ ಪುಣ್ಯಗಳ ಕರ್ಮ. ನನಗೆ ಎದುರಾಳಿಯಾಗಿ ಸಿಕ್ಕ ಈ ಹಕ್ಕಿಯ ರೆಕ್ಕೆಗಳನ್ನು ಬಿಚ್ಚಿ ಆಕಾಶದಲ್ಲಿ ನಾ ತಂಗಾಳಿಯಂತೆ ಆ ತೇಲುವ ಹಾಗೆ ಮಾಡಲೇಬೇಕು.
ಏಯ್! ನಿಲ್ಲು ಪಾರ್ವತಿ, ನಿಲ್ಲು.
ಅವತ್ತಿನಕ್ಕಿಂತ ಹೆಚ್ಚಿನ ಮರ್ಯಾದೆ ಇನ್ನು ಬೇಕು ಅಂತ ನನ್ನ ದಾರಿಗೆ ಅಡ್ಡ ನಿಂತಿದೀಯಾ?
ನೀರಿಗೆ ಬರುವ ನಿನ್ನಂತವರ ಹಿಂದೆ ಬರುವುದೇ ನನ್ನಂತವನ ಹುಟ್ಟುಗುಣ. ಕಾರಣ ಅಂದು ನೀ ಮಾಡಿದ ಮರ್ಯಾದೆ. ಆ ಮರ್ಯಾದೆಗೆ ತಕ್ಕಂತೆ ನಾನು ನಿನಗೆ ಸ್ವಲ್ಪನಾದರೂ ಮರ್ಯಾದೆ ಕೊಡಲೇಬೇಕಲ್ಲ ಪಾರ್ವತಿ. ಆದರೆ ನೀ ತಿಳಿದುಕೊಂಡಂತೆ ನಾ ರವಿವರ್ಮನಲ್ಲ, ನಿನ್ನ ಬಾಳಿಗೆ ಬೆಳಕನ್ನು ಚೆಲ್ಲಲು ಬಂದಿರುವ ಶಶಿವರ್ಮ ಅಂತ ನನ್ನ ಹೆಸರು.
ಏನು, ನಾನು ತಿಳ್ಕೊಂಡವ ರವಿವರ್ಮ ನೀನಲ್ವಾ? ಅಂದ್ರೆ ನಾನೇ ದುಡುಕಿ ನಿನ್ನನ್ನ ರವಿವರ್ಮ ಅಂತ ತಿಳ್ಕೊಂಡ? ಸರಿ, ನೀನು ರವಿವರ್ಮ ಅಲ್ಲ ಅಂತ ಹೇಳ್ತಾ ಇದೆಯಲ್ಲ, ಹಾಗಾದ್ರೆ ನೀನ್ಯಾರು?
ನಿನ್ನ ಪಾಲಿನ ಯಮ. ಬೇಕಾದ್ರೆ ನಿನಗೆ ಜೀವ ಕೊಡೋ ನಾಯಕ.
ಏ, ಮಾಂಸದ ಮುದ್ದೆಗೆ ಬಾಯಿ ಹಾಕುವ ನಾಯಿ ಯಾರೋ ನೀನು? ರವಿವರ್ಮ ನೀನಲ್ಲ. ಆ ಹಾ ಹಾ ಹಾ, ನನ್ನ ಪಾಲಿನ ಯಮ. ಏ, ಈ ಯಮನಿಂದ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ಯಾಕಂದ್ರೆ ವೀರೇಶ ನನ್ನ ಗಂಡ ಆ ಪರಮಾತ್ಮನಿದ್ದ ಹಾಗೆ. ಆ ಪರಮಾತ್ಮನ ಸತಿ ಪಾರ್ವತಿ ಮುಂದ ನಿನ್ನ ಆಟ ಏನು ನಡೆಯುವುದಿಲ್ಲ.
ಪರಮಾತ್ಮನ ಸತಿ ಪಾರ್ವತಿ. ಏ ಹೆಣ್ಣೆ, ಶಬಾಷ್ ಶಬಾಷ್. ಅಂದು ನಾ ನಿಮ್ಮ ಮನೆಗೆ ಬಂದಾಗ ನನಗೆ ಮರ್ಯಾದೆ ಇಲ್ಲದ ಹಾಗೆ ಮಾತನಾಡಿದೆಯಲ್ಲ, ನಿನಗೆ ಈ ಮರ್ಯಾದೆ ಕೊಡೋದಕ್ಕೆ ನಾನು ಬಂದಿರೋದು.
ಛೀ, ಏನಿವನು ಕೇಳಿದ್ರೆ ರವಿವರ್ಮ ಅಲ್ಲ ಅಂತಾನೆ. ರವಿವರ್ಮ ಅಂತ ಊಹಿಸ್ಕೊಂಡು ನಾನೇನಾದ್ರೂ ತಪ್ಪು ಮಾತಾಡಿದ್ನಾ? ಹೋಗ್ಲಿ ಬಿಡು, ಇವ್ರ ಸವಾಸ ನನಗೇಕೆ? ಇದು ಅರಣ್ಯ. ಇಂಥ ಮಾನಗೆಟ್ಟ ರವಿವರ್ಮರು ಸಾವಿರಾರು ಮಂದಿ ಇದ್ರ. ಹ್ಮ್ ಅದರಲ್ಲಿ ಇವನೂ ಒಬ್ಬ ಇದ್ರೂ ಇರಬಹುದು. ಇವನು ಯಾಕೆ ಕಾಮುಕನಿದನೋ ನನ್ಗೇನು? ಏಯ್, ಯಾರು ನೀನು ಮರ್ಕಟ? ಗೋಮಾತೆಯನ್ನು ಕಂಡ ಹುಲಿಯಂತೆ ಯಾಕೆ ಅರ್ಪಡಿಸ್ತಾ ಇದೀಯಾ?
ಗೋಮಾತೆ, ಹೇ, ಸೌಂದರ್ಯದ ಬತ್ತಳಿಕೆ ಎಲ್ಲರುವ ನೀನು ಗೋಮಾತೆ. ಈ ಗೋಮಾತೆ ಹಿಂದೆ ಯಾರು ಬಂದಿರಬಹುದು ಅಂತ ನೀನೇ ತಿಳಿದುಕೋ ಪಾರ್ವತಿ, ನೀನೇ ತಿಳಿದುಕೋ.
ಏ, ಕರಿ ಬಟ್ಟೆ ತೊಟ್ಟು ಈ ರೀತಿ ವೇಷ ಹಾಕಿ ಮೋಸ ಮಾಡುವವನು ನಿನಗೇಕೆ ಬೇಕು ಇಂಥ ನೀಚ ಕೆಲಸ? ಗೋಮಾತೆ ಅಂದ್ರೆ ಏನಂತ ತಿಳ್ಕೊಂಡಿಯೋ? ಪ್ರತಿ ದೇವಾನು ದೇವತೆಗಳಲ್ಲಿ ಹೆಚ್ಚಾಗಿ ನಿಂತಿರುವ ಈ ಗೋಮಾತಾ ದೇವಿ. ಇಂಥ ಗೋಮಾತಾ ದೇವಿಯ ಸವಾಸಕ್ಕೆ ಬಂದ್ರೆ ನೀನು ಮೈ ಸುಟ್ಕೊಂಡು ಸಾಯ್ತಿ ಅನ್ನೋದನ್ನ ಮಾತ್ರ ನಿನಗೆ ನೆನಪಿರ್ಲಿ.
ಏ ಪಾರ್ವತಿ, ನನ್ನ ಮೈ ಸುಡಲು ನೀನೇನು ಬೆಂಕಿಯ ಉಂಡೆಯಲ್ಲ. ನಿನ್ನ ಕಲ್ಪನೆ ತುಂಬಾ ತಪ್ಪು ಪಾರ್ವತಿ, ತುಂಬಾ ತಪ್ಪು.
ಓಹೋ, ನನ್ನ ದಾರಿಗೆ ಅಡ್ಡ ಬಂದು ನನಗೆ ತಪ್ಪು ಅಂತ ಹೇಳ್ತಾ ಇದೆಯಲ್ಲ, ನೀನ್ ಯಾವ ಗಂಡಸು? ಏಯ್, ಹೇಸಿಗೆ ತಿಂದು ಹಾಸಿಗೆ ಉದ್ದದಷ್ಟು ನಾಲಿಗೆ ಚಾಚುತ್ತಿದೆಯಲ್ಲ, ನೀನೆಂತ ಕಾಮುಕನೆಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೋಡು, ದಾರಿಯಲ್ಲಿ ಒಂಟಿಯಾಗಿ ಹೋಗುವ ಹೆಣ್ಣಿಗೆ ಅಡ್ಡಗಟ್ಟಿ ಈ ನಿನ್ನ ಪರಾಕ್ರಮ ತೋರಿಸ್ತಾ ಇದೆಯಲ್ಲ, ನೀನು ಗಂಡಸೇ ಆಗಿದ್ರೆ, ನಿಮ್ಮಪ್ಪನ ಮಗ ನೀನಾಗಿದ್ರೆ, ಕುಡಿ ಮೀಸೆ ಹೊತ್ತು ಅವರ ಆರ್ಭಟವನ್ನು ತೋರಿಸುತ್ತಿರುವ ಪುಂಡ ಪ್ರಚಂಡ ಅಂತ ಮೆರೆತಿರುವ ಆ ಗಂಡಸಿನ ಮುಂದೆ ಹೋಗಿ ತಲುಪಿಸು ಈ ನಿನ್ನ ದರ್ಪವನ್ನು. ಅವರೇ ನಿನಗೆ ಸರಿಯಾಗಿ ಉತ್ತರ ಕೊಟ್ಟು ಕಳಿಸ್ತಾರೆ. ಅದನ್ನೆಲ್ಲ ಬಿಟ್ಟು ಒಂದು ಹೆಣ್ಣಿನ ಮುಂದೆ ನೀನು ಶೌರ್ಯವನ್ನು ತೋರಿಸ್ತಿರೋ ಬಂದಿದೆಯಲ್ಲ, ಅವ್ರ ಹತ್ರ ಹೋಗಿ ನಿನ್ನ ಚಪಲವನ್ನು ತೀರಿಸ್ಕೋ. ಓ, ಬಿಡು ನನಗೆ ದಾರಿನ.
ಹಾ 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 ನಿಧಾನ ಪಾರ್ವತಿ, ನಿಧಾನ. ಯಾಕೆ ಇಷ್ಟು ಅವಸರ ಮಾಡುವೆ? ದಾರಿ ಬಿಡುವುದಕ್ಕಿಂತ ಮುಂಚೆ ನಾನು ಯಾರು ಅಂತ ತಿಳ್ಕೋ. ನಂತರ ನಿನ್ನನ್ನ ಎಲ್ಲಿಗೆ ಕಳಿಸ್ಬೇಕು ಅಲ್ಲಿಗೆ ನಾನೇ ಕಳಿಸ್ತೀನಿ.
ಅಂದ್ರೆ ನಿನ್ನ ಪಾಲಿಗೆ ನಾನೇನು ವೇಶ್ಯ ಅಂತ ಕಾಣ್ತಾ ಇದೀಯಾ? ನೋಡು, ಈ ರೀತಿ ನೀನು ಮಾತನಾಡುವುದು ಸರಿಯಲ್ಲ. ನನ್ನ ಸಹವಾಸಕ್ಕೆ ಬಂದು ನನಗೆ ಎದುರು ಮಾತನಾಡಿ ನನ್ನ ಶೀಲಕ್ಕೆಯನ್ನು ಕೈ ಹಾಕಿದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿ ನಿನ್ನ ಮುಖಕ್ಕೆ ಮೋಕ್ಷ ನೀಡಬೇಕಾಗುತ್ತೆ. ಎಚ್ಚರ!
ಏ ಪಾರ್ವತಿ, ಏ!
ಏ ಪಾರ್ವತಿ, ನನ್ನ ಒಂದು ಕಣ್ಣ ಸನ್ನೆಯಲ್ಲಿಯೇ ನಿನ್ನಂತ ನೂರಾರು ಹೆಣ್ಣುಗಳು ಬಂದು ಪಾದದಡಿಯಲ್ಲಿ ಬಿದ್ದಿರ್ತಾರೆ. ಆದರೆ ಅಂಥವಳ ಅವಶ್ಯಕತೆ ನನಗಿಲ್ಲ. ನನಗೆ ಬೇಕಾಗಿರುವುದು ನೀನು, ನಿನ್ನ ಈ ದೇಹ. ತಾರುಣ್ಯ ಭರಿತ ರಥ ತುಂಬಿದ ಈ ನಿನ್ನ ತಳಕು ಬಳಕಿನ ದೇಹವನ್ನು ಅನುಭವಿಸುವವನೇ ನಾನು. ನೋಡಿ ಹೆಣ್ಣೆ, ನಿನಗೆಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೀನಿ. ಚಟ್ಕೆ ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಗರಿ ಗರಿಯ ನೋಟಿನ ಕಂತೆಗಳು ನಿನ್ನ ದೇಹವನ್ನೇ ಮುಚ್ಚಷ್ಟು ಹಣ ನಾನು ನಿನಗೆ ಕೊಡ್ತೀನಿ. ಕೇಳು, ನಿನಗೆಷ್ಟು ಹಣ ಬೇಕು ಕೇಳು. ಆದರೆ ಇಂದು ನೀ ನನ್ನ ಕೆಲಸಕ್ಕೆ ಒಪ್ಪಲೇಬೇಕು.
ಏ ಮುಚ್ಚೋ ನಿನ್ನ ಬಾಯಿನ. ಪರಾಕ್ರಮಿ ವಂಶದಲ್ಲಿ ಹುಟ್ಟಿದೋ ಪಾಪಿಷ್ಟ ನೀನು. ಕರೆದಕ್ಷಣ ಬಂದು ನಿನಗೆ ಸೆರೆಗಾಸೋದಕ್ಕೆ ನಾನೇನು ಹಾದರದ ಹೆಣ್ಣಲ್ವೋ? ಗರತಿ ಗಂಗಮ್ಮ ನಾನು. ಗಂಡನೇ ನನ್ನ ದೇವರು, ಗಂಡನೇ ನನ್ನ ಸಂಪತ್ತು, ಗಂಡನೇ ನನ್ನ ಸರ್ವಸ್ವ ಎಂದು ಗಂಡನಿಗಾಗಿ ನನ್ನ ಪ್ರಾಣವನ್ನು ಕುಡುಪಿಟ್ಟಾಗಿಟ್ಟ ಅಕ್ಕ ಮಹಾದೇವಿಯಂತೆ ಬಾಳುತ್ತಿರುವ ಅವಳಂತೆ ಹೋಲಿದವಳ ಕಡೆ ಈ ಹೆಣ್ಣು. ಅದನ್ನೆಲ್ಲ ಮರೆತು ನೀನು ನನ್ನ ಪಾಲಿಗೆ ಬಂದಿದ್ದಾದ್ರೆ ನನ್ನ ಕೈಯಲ್ಲಿ ಹೆಣವಾಗಿ ಬೀಳ್ತೀಯ.
ಏ ಹೆಣ್ಣೆ
ನನ್ನ ಮಾತನ್ನು ತಿಳ್ಕೊಂಡು ಸುಮ್ನೆ ಹೋದ್ರೆ ಸರಿ, ಇಲ್ಲವಾದ್ರೆ ಈ ಹೆಣ್ಣು ಮುಂದೆ ಒಂದು ದಿನ ನಿನ್ನ ಪಾಲಿಗೆ ಹುಣ್ಣಾಗುತ್ತಾಳೆ ಅನ್ನೋದನ್ನ ಚೆನ್ನಾಗಿ ನೆನಪಲ್ಲಿ ಇಟ್ಕೋ.
ಪಾರ್ವತಿ, ಹೆಣ್ಣು ಕಂಡ ಕಂಡವರಿಗೆ ಹುಣ್ಣಾಗಿರಬಹುದು, ಆದರೆ ಈ ರಸಿಕನ ಪಾಲಿಗೆ ನೀನೆಂದಿದ್ದರೂ ಮಾವಿನ ಹಣ್ಣೆ ಪಾರ್ವತಿ, ಮಾವಿನ ಹಣ್ಣೆ.
ಹೇ ಮುಠಳ, ಹೆಣ್ಣಿನ ಶೀಲ ಅಂದ್ರೆ ಮಾರ್ಕೆಟ್ ಅಲ್ಲಿ ಮಾರುವ ಮಾವಿನ ಹಣ್ಣಂತೂ ತಿಳ್ಕೊಂಡಿದೀಯಾ? ದೇವಿ, ಶಕ್ತಿ ದೇವಿಯ ಸ್ವರೂಪ ಹೆಣ್ಣಿನ ಶೀಲ. ಆದಿಶಕ್ತಿಯ ಸ್ವರೂಪವನ್ನು ಮೆಚ್ಚಿ ಆ ದೈತ್ಯರು ಆ ದೇವಿ ಮೇಲೆ ಮನಸ್ಸು ಮಾಡಿದ್ದಕ್ಕೆ ಆ ದೇವಿ ಜಗನ್ಮಾತೆಯ ಅವತಾರವನ್ನು ತಾಳಿ ಆ ದುಷ್ಟರ ಸಂಹಾರ ಮಾಡಿ ಜಗದ ಜಗನ್ ಮಂಗಳೇ ಅಂತ ಅನಿಸಿಕೊಂಡವಳು ಆ ದೇವಿ. ಯಾಕೆ ಆ ದೇವಿಯ ಕತೆ ನೀನು ಕೇಳಿಲ್ಲವೇ? ಕತ್ತೆಗೇನು ಗೊತ್ತು ಕಸ್ತೂರಿಯ ಪರಿಮಳದ ವಾಸನೆ?
ಏ ಪಾರ್ವತಿ, ನಿನ್ನ ಇಲ್ಲ ಸಲ್ಲದ ವೇದಾಂತಗಳನ್ನು ಕೇಳಲು ಇಲ್ಲಿ ಹರಿಕೃಷ್ಣನ ಭಜನೆ ಮಾಡೋರು ಯಾರು ಬಂದಿಲ್ಲ. ಇಲ್ಲಿ ನಡೀತಾ ಇರೋದು ಪ್ರವಾಹ.
ಕಾಮದಾಹಗಳ ಪ್ರವಾಹ. ಹೆಣ್ಣೆ, ನೀನಿಷ್ಟು ನನಗೆ ಮಾತನಾಡಿದೆ ಅಂದ ಮೇಲೆ ನಿನ್ನನ್ನ ಬಿಟ್ಟು ಹೋಗೋ ಚಾನ್ಸೇ ಇಲ್ಲ. ನೀನು ಚಂಡಿ ಚಾಮುಂಡಿ. ಏ ಹೆಣ್ಣೆ, ಇನ್ನು ನಿನಗೆ ಬಲಾತ್ಕಾರವೇ ಸರಿಯಾದ ಶಾಸನ. ಅಂದು ನಾನಿಮ್ಮ ಮನೆಗೆ ಬಂದಾಗ ಅದಾವುದೋ ಬಂಡ ಬಡ್ಡಿ ಮಗ ನಿನ್ನನ್ನು ಕಾಪಾಡಿರಬಹುದು. ಆದರೆ ಇಂದು ನಿನ್ನನ್ನ ಕಾಪಾಡ್ಲಿಕ್ಕೆ ನೀನೇನು ಇಟಗಿ ಭೀಮಾಂಬಿಕೆಯಲ್ಲ. ಯಮನೊಂದಿಗೆ ಹೋರಾಡಿ ಗಂಡನ ಪ್ರಾಣವನ್ನು ಕಾಪಾಡಿದ ಸತಿ ಸಾವಿತ್ರಿನೂ ಅಲ್ಲ. ಇವತ್ತು ನಿನ್ನ ಶೀಲಹರಣ.
ಬೇಡ ನೋಡು, ಒಳ್ಳೆ ಮಾತಿನಿಂದ ಹೇಳ್ತೀನಿ, ಕ್ಷಣದ ಸುಖಕ್ಕಾಗಿ ನನ್ನ ಜೀವನವನ್ನೇ ಹಾಳು ಮಾಡಬೇಡ.
ಎಲ್ಲ ಚಾಲೆಂಜ್, ಶಪಥ ನೆನಪಿದೆ ಇರಬೇಲ್ಲಗ, ನೆನಪಿರಲೇಬೇಕು.
ಬೇಡ ಬೇಡ, ನನ್ನ ಮಾತನ್ನು ಕೇಳು. ಖಂಡಿತ ದೇವರು ನಿನಗೆ ಒಳ್ಳೇದು ಮಾಡೋದಿಲ್ಲ. ಬೇಡ.
ನಾನಿಟ್ಟ ಶಪಥ ಪೂರ್ಣಗೊಂಡಿರಬೇಕಲ್ಲವೇ? ನನ್ನ ಕತೆ ಇನ್ನು. ನಾನು ಹಾಕಿದ ಚಾಲೆಂಜ್ ಮುಟ್ಟಿದ್ದೇನೆ. ನನ್ನ ಆಸೆ ತೀರಿದ ಮೇಲೆ ಆ ಹೆಣ್ಣಿಗೆ ಈ ಭೂಮಿಯ ಋಣನ ತೀರಿಸಲೇಬೇಕು. ಅವಳ ಅವಶ್ಯಕತೆ ನನಗಿನ್ನಿಲ್ಲ. ಬರಲಿ, ಬರುತ್ತಾಳೆ.
ನಾಯಿ ಮುಟ್ಟಿತು ಮಡಿಕೆ, ಮೀಸಲಾಯಿತು ಅಡುಗೆ, ಬಯಸಿದ ಆಸೆ ವಿಧಿ ತಿರುವು ಮುರುವು ಮಾಡಿತೆ.
ಅಯ್ಯೋ ಪಾಪಿ, ಕರುಣೆಯಿಂದ ಬೇಡಿಕೊಂಡೆ, ಕೈ ಮುಗಿದು ಕೇಳಿಕೊಂಡೆ, ಹೆಣ್ಣಿನ ಮೇಲೆ ನಿನಗೆ ಕರುಣೆ ಬಾರದೆ ಹೋಯ್ತೆ. ನಿನ್ನ ಕ್ಷಣದ ಸುಖಕ್ಕಾಗಿ ನನ್ನ ಜೀವನವನ್ನು ಹಾಳು ಮಾಡಿದೆ ಪಾಪಿ, ಹಾಳು ಮಾಡಿದೆ. ಇಲ್ಲ ಇಲ್ಲ, ನಿನ್ನ ಬಾಳನ್ನು ಹಾಳು ಮಾಡಿದ ನಿನ್ನ ನನ್ನ ಸುಮ್ಮನೆ ಬಿಡೋದಿಲ್ಲ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಅಯ್ಯೋ ಅಯ್ಯೋ ನಿಜ,
ಅವತ್ತೇ ನೀ ನನ್ನ ಮಾತಿಗೆ ಒಪ್ಪಿದ್ದರೆ ಇವತ್ತು ನಿನಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಾನು ಅವತ್ತೇ ಹೇಳಿದ್ದೆ, ನಾನು ಕಣ್ಣಿಟ್ಟರೆ ಕಾಮುಕ, ಕೈಯಿಟ್ಟರೆ ಕೀಚಕ. ಅನುಭವಿಸು, ನಾನೇನು ಮಾಡಕ್ಕಾಗಲ್ಲ, ಅನುಭವಿಸು.
ಅಯ್ಯೋ ನಿಜ, ನನ್ನ ಶೀಲವನ್ನು ಹಾಳು ಮಾಡುವುದಲ್ಲದೆ ಕೊನೆಗೂ ನನ್ನ ಪ್ರಾಣವನ್ನೇ ತೆಗೆದುಕೊಂಡು ಬಿಟ್ಟಿಯ. ಇಲ್ಲ ನಿನ್ನ.
ಶಾಂತವಾಯಿತು ಈ ಹಕ್ಕಿಯ ಪ್ರಾಣ ಪಕ್ಷಿ. ಇನ್ನು ನನ್ನ ಮುಂದಿನ ಬೇಟೆ ಸುಕನ್ಯಾ. ಹದಿನೈದು ವರ್ಷಗಳಿಂದ ಕಾಯುತ್ತಿರುವೆ ನನ್ನ ಮನೆಯಂಗಳದಲ್ಲೇ ಅರಳಿ ನಿಂತಿರುವ ಆ ಚಂಗುಲಾಬಿಯನ್ನ ಅನುಭವಿಸಲೇಬೇಕೆಂದು. ಸುಕನ್ಯಾ, ನನ್ನ ಹೃದಯ ಹಂದಿರದ ಬಾಗಿಲು ಸದಾ ನಿನಗಾಗೇ ತೆರೆದಿದೆ. ಮಲಗಲು ರೆಡಿಯಾಗು ಹೆಣ್ಣೆ, ರೆಡಿಯಾಗು. ಮನಸ್ಫೂರ್ತಿ ಒಪ್ಪಿದರೆ ನಮ್ಮಿಬ್ಬರ ಸರಸ ಸಲ್ಲಾಪ, ಒಪ್ಪದಿದ್ದರೆ
ಅತ್ತಿಗೆ ಅತ್ತಿಗೆ ಅತ್ತಿಗೆ. ಓ, ನನ್ನ ಅತ್ತಿಗೆಗೆ ಅಕ್ಕ ಎಂದರೆ ಬಹಳ ಕೋಪ ಕಾಣುತ್ತೆ. ಅದಕ್ಕೆ ಅಕ್ಕ ಅಕ್ಕ ಅತ್ತಿಗೆ ಅತ್ತಿಗೆ ಅತ್ತಿಗೆ. ಅತ್ತಿಗೆ, ಇದೆಂತ ಆಶ್ಚರ್ಯ! ಅತ್ತಿಗೆ ಅತ್ತಿಗೆ ಅತ್ತಿಗೆ, ನನ್ನ ಹೆತ್ತ ತಾಯಿ ಅಂತ ಅತ್ತಿಗೆ ಸತ್ತಿದ್ದಾರೆ. ಅತ್ತಿಗೆ, ನನ್ನ ಹೆತ್ತ ತಾಯಿ ಅಂತ ಅತ್ತಿಗೆ, ನನ್ನ ಅತ್ತಿಗೆ ಕೂಗು ಯಾರಿಗೂ ಕೇಳಲಿಲ್ಲವೇ? ಅಯ್ಯೋ ಅಯ್ಯೋ ದ್ರೋಹಿಣಿಯೇ, ನನ್ನ ಹೆತ್ತ ತಾಯಿ ಅಂತ ಅತ್ತಿಗೆ ಯಾರೋ ಪಾಪಿ ಸೊಳ್ಳೆ ಮಕ್ಕಳು ಬೇಕಂತಲೇ ಕೊಂದಿದ್ದಾರೆ. ಅವ್ರು ಯಾರನ್ನು ತಿಳಿಯಬೇಕು. ಅಂತ ಬಂಡ ಭಕ್ಷಕರನ್ನು ಚೆಂಡಾಡಿ ಈ ಸರ್ಕಾರದ ಕೆಟ್ಟ ಕೆಟ್ಟಲ್ಲಿ ಹಾಕದಿದ್ದರೆ ಕಾಕಿ ತೊಟ್ಟು ನಾನು ಈ ಕೆಲಸ ಮಾಡುತ್ತಿರುವುದಕ್ಕೂ ಏನು ಸಾರ್ಥಕ? ಅತ್ತಿಗೆ ಅತ್ತಿಗೆ ಅತ್ತಿಗೆ, ಅತ್ತಿಗೆ, ಅತ್ತಿಗೆ,
ಸಂಪತ್, ನಾ ಇದನ್ನು ನೀನು ನೋಡುತ್ತಿದ್ದೇನಪ್ಪ. ಹೇಳು ಸಂಪತ್, ಹೇಳು.
ಬಾಣ ಬಾ, ಬೇರೆ ಯಾರಲ್ಲಪ್ಪ, ನನ್ನ ಅತ್ತಿಗೆ, ನನ್ನ ಹೆತ್ತ ತಾಯಿ ಅಂತ ಅತ್ತಿಗೆ ಅಣ್ಣ, ನನ್ನ ಹೆತ್ತ ತಾಯಿ ಅಂತ ಅತ್ತಿಗೆ, ನನ್ನ ಅತ್ತಿಗೆ ಕೂಗು ಯಾರಿಗೂ ಹಣ. ನನ್ನ ಹೆತ್ತ ತಾಯಿ ಅತ್ತಿಗೆ, ನನ್ನ ಅತ್ತಿಗೆ ಕೂಗು ಯಾರಿಗೂ ಕೇಳಲಿಲ್ಲವೇ ಅಣ್ಣ, ಯಾರಿಗೂ ಕೇಳಲಿಲ್ಲವೇ? ಜಗತ್ತಿನಲ್ಲಿ ಸತಿ ಸಾಧ್ವಿಯರನ್ನು ಕೊಲ್ಲುವಂತ ಕ್ರೂರ ಮೃಗಗಳಿದ್ದಾರಣ್ಣ, ಕ್ರೂರ ಮೃಗಗಳಿದ್ದಾರೆ, ಕ್ರೂರ ಮೃಗಗಳಿದ್ದಾರೆ ಅಂತ ನನಗೀಗ ಗುರ್ತಾಯ್ತಣ್ಣ. ಅಣ್ಣ, ನನ್ನ ಅತ್ತಿಗೆ ಅಣ್ಣ.
ಸಂಪತ್, ನೀ ಏನು ಹೇಳುತ್ತಿದ್ದೀಯಪ್ಪ? ಇದೆಂತ ದುರ್ಘಟನೆ ಸಂಪತ್! ಹೊಲದಿಂದ ಕೆಲಸ ಮುಗಿಸಿಕೊಂಡು ಈಗ ಮನೆಗೆ ಬರುತ್ತಿದ್ದೆ, ಅಷ್ಟರಲ್ಲೇ ಈ ದುರ್ಘಟನೆ. ನನ್ನ ಹೆಂಡತಿ ಶವವಾಗಿ ಬಿದ್ದಿ ಬಿಟ್ಟಿದ್ದಾಳೆ. ಅಯ್ಯೋ ಅಯ್ಯೋ ಪಾರ್ವತಿ! ಏ ಏ ಕ್ರೂರ ಕಟಕ ದೇವ, ಯಾಕಪ್ಪ, ಯಾಕೋ ಯಾಕೋ ನನಗೀ ಶಿಕ್ಷೆ? ಮೊದಲು ನನ್ನ ತಂಗಿಯನ್ನು ದೂರ ಮಾಡಿದೆ, ಈಗ ನೋಡಿದರೆ ನನ್ನ ಹೆಂಡತಿಯನ್ನು ಕಿತ್ತುಕೊಂಡು ಬಿಟ್ಟೆಯಲ್ಲಪ್ಪ. ಏ ಯಾಕೋ ಯಾಕೋ ಈ ಶಿಕ್ಷೆ?
ಸಂಪತ್,
ಅಣ್ಣ, ಈ ರೀತಿ ಅಳಬೇಡಣ್ಣ. ನೀ ಹತ್ತರೆ ಸತ್ತು ಹೋದ ನನ್ನ ಅತ್ತಿಗೆ ಅಣ್ಣ, ಸತ್ತು ಹೋದ ನನ್ನ ಅತ್ತಿಗೆ ಮತ್ತೆ ಬರುವಳೇನಣ್ಣ, ಮತ್ತೆ ಬರುವಳ. ಅಣ್ಣ, ನನ್ನ ಅತ್ತಿಗೆ ಅಣ್ಣ.
ಸಂಪತ್, ಕಷ್ಟಪಟ್ಟು ಹೊಲದಲ್ಲಿ ದುಡಿಯುತ್ತಿದ್ದ ನನಗೆ ಈ ಬಡವನ ಅನಾಥನಿಗೆ ಧರ್ಮ ದೇವತೆ ಅಂತಿರುವ ಈ ನನ್ನ ಹೆಂಡತಿ ದಿನಾಲು ತಪ್ಪದೆ ಊಟಕ್ಕೆ ತಂದು ಕೊಡುತ್ತಿದ್ದಳು ಸಂಪತ್. ಅಲ್ಲ ಇವಳು, ಏ ಏ ಬಾಯ್ ಬಾಯ್ ಬಲಿ ಬಲಿ ಬಲಿ. ನಿನ್ನತ್ತಿಗೆ ನಿನ್ನತ್ತಿಗೆ ರತ್ನ ಕಿಚಿದ ಮೂಗಿನಲ್ಲಿ ರತ್ನ ಶೋಭಿಸಿದ ಹಣೆಯಲ್ಲಿ ರತ್ನದಂತೆ ಶೋಭಿಸುತ್ತಿರುವ ಈ ಕುಂಕುಮವನ್ನು ಹಚ್ಚಿಕೊಂಡು ಕೈ ತುಂಬ ಹಸಿರು ಬಳೆಗಳನ್ನು ಇಟ್ಟುಕೊಂಡು ತಲೆಯ ಮೇಲೆ ಸೆರಗು ಹಾಕಿ ಬುತ್ತಿ ಕಂಟು ಹೊತ್ತು ಎಲ್ಲಿ ಎಲ್ಲಿ ನನ್ನ ಗಂಡ ಹಸಿವಿನಿಂದ ಹಸು ನೀಗುವನು ಎಂದು ತಿಳಿದು ಬೇಗನೆ ಹೊಲಕ್ಕೆ ಬಂದು, ಏನ್ರಿ ಬನ್ರಿ, ದುಡಿದು ದುಡಿದು ಸುಸ್ತಾಗಿದ್ದೀರಾ ನೀವು, ಬನ್ರಿ ನಿಮಗೆ ಕೈ ತುತ್ತು ಮಾಡಿ ತಿನ್ನಿಸುತ್ತೇನೆ ಅಂತೇಳಿ ಕೈ ತುತ್ತು ಮಾಡಿ ತಿನ್ನಿಸುತ್ತಿದ್ದಲು ಸಂಪ. ಇಂದು ಆ ಕೈ ತುತ್ತು ತಿನ್ನಿಸುವ ಕೈಗಳೇ ಮಾಯವಾದವು. ಇಲ್ಲ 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 ಇಲ್ಲ, ನನ್ನ ಹೆಂಡತಿ ಸತ್ತಿಲ್ಲ, ನನ್ನ ಹೆಂಡತಿ ಸತ್ತಿಲ್ಲ, ನನ್ನ ಹೆಂಡತಿ ನೋಡು ನೋಡು ಹೇಗೆ ಶಾಂತವಾಗಿ ಮಲಗಿದ್ದಾಳೆ ನೋಡು.
ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ.
ಅಣ್ಣ, ನೀ ರೀತಿ ಅಳಬೇಡಣ. ನೀ ಹತ್ತರೆ ಸತ್ತು ಹೋದ ನನ್ನ ತಾಯಿ ಮತ್ತೆ ಬರುವಳೇನಣ್ಣ, ಮತ್ತೆ ಬರುವಳೇನಣ್ಣ. ನೀನು ಯಾವುದಕ್ಕೂ ಚಿಂತಿಸ್ಬೇಡ, ನಾನಿದ್ದೀನಣ್ಣ, ನಾನಿದ್ದೀನಿ ನಿನಗೆ.
ಚಿಂತಿಸಬಾರದು, ಚಿಂತಿಸಬಾರದು. ಹೌದಪ್ಪ, ಚಿಂತಿಸುವುದಿಲ್ಲ. ಯಾಕೆಂದರೆ ನನ್ನ ಹೆಂಡತಿ ಸತ್ತು ಹೋಗಿದ್ದಾಳೆ. ಪಾರ್ವತಿ,
ವಿಧಿ ನೀಡಿತೆ ಶಾಪ ಆರಿತೆ ಈ ಮನೆಯ ದೀಪ ಆರಿತೆ ನಂದ ದೀಪ. ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ. ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ. ಆರಿತೆ ಈ ಮನೆಯ.